ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Swapna uttarkarnataka ವ್ಲಾಗ್ಸ್ಗೆ ಸ್ವಾಗತ. ಇದು ಸಂಡೇ ಲಾಗ್ ಆಗಿರುತ್ತೆ. ಸಂಡೇನೇ ಬೆಳಗ್ಗೆನೇ ಲೇಟಾಗಿ ಎದ್ವಿ, ಯಾಕಂದರೆ ಮುತ್ಯಾಲಮ್ಮನ ಜಾತ್ರೆ ಇತ್ತಲ್ಲ, ಅಲ್ಲಿ ಹೋಗಿದ್ವಿ. ಹಾಗಾಗಿ ಬೆಳಗ್ಗೆ ಲೇಟಾಗಿ ಎದ್ವಿ. ನನ್ನ ಮಗಳು ಮಲಗಿದ್ಲು, ಹಾಗೆ ನಾನು ಎದ್ಬಿಟ್ಟು ಮನೆ ಕೆಲಸ ಮುಗಿಸ್ಕೊಂಡು ಟೀ ಮಾಡಿ ಅವಳಿಗೆ ಅಂತ ಟಿಫನಿಗೆ ಅಂತ ಇಡ್ಲಿ ಮಾಡ್ತಾಯಿದ್ದೆ. ಆ ಇಡ್ಲಿಗೂ ಸಾಂಬಾರಿಗೆ ಅದೆಲ್ಲ ರೆಡಿ ಮಾಡಿದೆ. ಅವಳು ಕೂಡ ಎದ್ಲು. ಎದ್ಬಿಟ್ಟು ದೇವ್ರ ನಮಸ್ಕಾರ ಮಾಡ್ತಾಳೆ. ಗುಡ್ ಮಾರ್ನಿಂಗ್ ಅಂತಲೂ ಹೇಳ್ತಾಳೆ. ದೇವ್ರ ನಮಸ್ಕಾರ ಮಾಡು ಅಂತಂದೆ, ದೇವ್ರ ನಮಸ್ಕಾರ ಮಾಡಿದ್ಲು. ಗುಡ್ ಮಾರ್ನಿಂಗ್ ಹೇಳಂದರೆ ಗುಡ್ ಮಾರ್ನಿಂಗ್ ಹೇಳಿದ್ಲು. ಎದ್ದು ನಮಸ್ಕಾರ ಅದೆಲ್ಲ ಮಾಡಿಬಿಟ್ಟು ನಗ್ತಾಳೆ. ಇವತ್ತು ಯಾಕೋ ನಕ್ಕೊತ ಎದ್ಲು. ಡೈಲಿ ಏನಿದ್ದೆ ಅರ್ಧಂಬರ್ಧ ಆಗ್ತಿತ್ತೇನೋ ಅಳ್ತಿದ್ಲು. ಹಾಗೆ ಅವಳನ್ನ ಎಬ್ಬಿಸ್ಕೊಂಡ್ಬಿಟ್ಟು ಮುಖ ಎಲ್ಲ ತೊಳ್ಕೊಂಡು ಬಂದು ಮುಖ ಒರೆಸ್ತಾ ಇದ್ದೀನಿ. ಕರ್ಕೊಂಡು ಬಂದೆ. ಕರ್ಕೊಂಡು ಬಂದಾದ್ಮೇಲೆ ಮಮ್ಮಿ ಅಮ್ಮು ಅಂತ ನೈಸ್ ಮಾಡ್ತಿದ್ದಾಳೆ. ನನ್ನ ಮಗಳು ಎದ್ಮೇಲೆ ಇವತ್ತು ನಗ್ತಾ ನಗ್ತಾನೆ ಎದ್ಲು. ಯಾಕೋ ಅವ್ರ ಅಪ್ಪ ಇದ್ದಾನೆ ಅಂದರೆ ಅವಳಿಗೆ ಖುಷಿ ಜಾಸ್ತಿ ಮನೆಯಲ್ಲಿ. ಅವ್ರ ಅಪ್ಪ ಇದ್ದರೆ ಸಾಕು. ನಾನು ಅವ್ರ ಅಪ್ಪ ಇಲ್ದಿರೋ ಟೈಮಲ್ಲಿ ನಾನು ಬೇಕು, ನಾನಿದ್ದಾಗ ಅವರಪ್ಪ ಇದ್ದಾಗ ಅವ್ರ ಅಪ್ಪನೇ ಬೇಕು. ಹಾಗೆ ಎಲ್ರಿಗೂ ಹಾಯ್ ಮಾಡು, ನಮಸ್ತೆ ಮಾಡು ಅಂದರೆ ನಮಸ್ತೆ ಹಾಯ್ ಮಾಡ್ತಿದ್ದಾಳೆ. ಎಲ್ಲನೂ ಕಲಿಸ್ಬೇಕು ಇವಾಗಲೇ ಅಂತ ನಾನು ಒಂದು ಸ್ವಲ್ಪ ಸ್ವಲ್ಪನೇ ನನಗೆ ಗೊತ್ತಿರೋ ಅಷ್ಟು ಎಲ್ಲ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಚಡ್ಡಿ ಹಾಕೋಕ್ಕಂತೂ ಚಡ್ಡಿ ಹಾಕಿಸ್ಕೊಳ್ಳೋದೇ ಇಲ್ಲ ಮನೇಲಿ. ಹೊರಗಡೆ ಹೋಗೋಣ ಅಂದರೆ ಹ್ಞೂ ಅಂತ ಹಾಕ್ಕೋತಾಳೆ. ಹಂಗೂ ಹಿಂಗೂ ಮಾಡಿ ಚಡ್ಡಿ ಹಾಕದೆ ಅವಳು. ನನಗೆ ಯಾಕೋ ಇವತ್ತು ಜಾಸ್ತಿ ಮುದ್ದಾಡ್ತಾ ಇದ್ಲು. ಹಾಗಾಗಿ ವಿಡಿಯೋ ಮಾಡಬೇಕು ಅನ್ನಿಸ್ತು, ವಿಡಿಯೋ ಮಾಡಿ ಹಾಕಿದೆ ನನ್ನ ಮಗಳ ಜೊತೆಗೆ. ಹಾಗೆ ಟೀ ಎಲ್ಲ ಮಾಡಿದ್ನಲ್ಲ, ಹಾಗೆ ಟೀ ಕಾಸು ಕೊಟ್ಟು ನಮ್ಮ ಮನೆಯವರಿಗೂ ಕೊಟ್ಟಿದ್ದೆ. ನನ್ನ ಮಗಳಿಗೂ ಒಂದು ಸ್ವಲ್ಪ ಕುಡಿಸು ಅಂದೆ. ಅವಳಿಗೂ ಟೀ ಕುಡಿತಾಳೆ, ಆದರೂ ಜಾಸ್ತಿ ರೂಢಿ ಇಲ್ಲ, ಒಂದು ಸ್ವಲ್ಪ ಸ್ವಲ್ಪನೇ ಆ ಬಿಸ್ಕೆಟ್ನ ಎದ್ಬಿಟ್ಟು ತಿನ್ನಿಸ್ತೀವಿ ಅಷ್ಟೇ, ತಿನ್ನಿಸಿದ್ರು. ಆಮೇಲೆ ಟಿ ವಿ ನೋಡ್ತಾಯಿದ್ಲು. ಅದೇ ಕಿಚ್ಚಂದು ಸಾಂಗ್ ಹತ್ತಿತ್ತಲ್ಲ, ಅದನ್ನ ನೋಡಿ ಯಾರು ಅಂತ ಕೇಳಿದ್ರೆ ಕಿಚ್ಚ ಕಿಚ್ಚ ಅಂತಿದ್ದಾಳೆ. ಅವ್ರನ್ನ ನೋಡಿ ಆಮೇಲೆ ನಾನು ಕ್ಯಾರೆಟು ಅದನ್ನೆಲ್ಲ ಸಾಂಬಾರಿಗೆ ಹಚ್ತಾ ಇದ್ದೆ. ಆ ಕ್ಯಾರೆಟ್ನು ಇಟ್ಕೊಂಡ್ಬಿಟ್ಟು ತಿಂತಾಯಿದ್ಲು. ಅವಳಿಗೆ ಏನು ಫೋರ್ಸ್ ಮಾಡೋಕ್ಕೆ ಹೋಗಲ್ಲ ಊಟ ಮಾಡೋಕ್ಕೆ, ತಿನ್ನೋಕ್ಕೆ. ಅವಳಿಗೆ ಏನು ಇಷ್ಟ ಆಗುತ್ತೋ ಅದು ತಿನ್ನಲಿ ಅಂತ ಕೈ ಬಿಟ್ಟಿದ್ದೀನಿ. ಅವರು ಇದನ್ನು ತಿನ್ನು ಅದನ್ನು ತಿನ್ನು ಅಂತ ಎಷ್ಟು ಫೋರ್ಸ್ ಮಾಡ್ತೀವೋ ಅಷ್ಟು ಅವರು ಜಾಸ್ತಿ ಮೊಂಡ್ತನ ಹಚ್ತಾರೆ. ಅಂದರೆ ನಮ್ಮ ಸೈಡೆಲ್ಲ ಮೊಂಡ್ತನ ಅಂತೀವಿ. ಹಾಗೆ ನಾನು ಬುಕ್ಕನ್ನ ತರಿಸಿದ್ದೆ, ಇದೊಂದು pillow bookನ. ಇದನ್ನ ನೋಡಿಬಿಟ್ಟು ಹಂಗೆ ಮಾಡ್ತಾರೆ, ಹಿಂಗೆ ಹಿಂಗಿದ್ದಾರೆ, ಹಂಗಿದ್ದಾರೆ, ಅದು ಇದು ಅಂತ ಹೇಳ್ತಿರ್ತಾಳೆ. ಈ ಬುಕ್ಕು ನಿಮಗೂ ಬೇಕು ಅಂತಂದರೆ ನಾನು ಇದು ಒಂದು ಈ ಬುಕ್ ಬಗ್ಗೆನೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ನೋಡ್ಕೊಂಡು ಬನ್ನಿ.
ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. ನಿಮ್ಮ ಮನೇಲಿ ಮಕ್ಕಳಿದ್ರೆ ನೀವು ಈ ರೀತಿ ಬುಕ್ಕನ್ನ ತೊಗೊಂಡಿಡ್ಬೋದು. ನಾನಿಲ್ಲಿ ಈ ಥರ ಬುಕ್ ತೊಗೊಂಡಿದ್ದೆ. ಅದೇ ಬುಕ್ಸ್ ಬರ್ತಾವಲ್ಲ, ಪೇಪರ್ ಬುಕ್ಸು, ಇವನ್ನ ತೊಗೊಂಡಿದ್ದೆ. ಇದನ್ನ ನನ್ನ ಮಗಳು ಈ ರೀತಿ ಮಾಡಿದ್ದಾಳೆ ಬುಕ್ಸ್ನ. Flowers, parts of the body, animals, ಈ ಥರ ಬುಕ್ಸ್ ತಂದಿದ್ದೆ. ಅವಳಿಗೆ ತೋರಿಸ್ಬಿಟ್ಟು ಇವಾಗಲೇ ತೋರಿಸಿದ್ರೆ ಮುಂದೆ ಏನೋ ಹೆಲ್ಪ್ ಆಗುತ್ತೆ. ಇವಾಗಿಂದಾನೇ ಕಲಿಸ್ತಾ ಹೋಗಬೇಕು ಸ್ವಲ್ಪ ಸ್ವಲ್ಪನೇ. ಹಂಗಂತ ಪ್ರೆಷರ್ ಏನು ಕೊಡೋಂಗಿಲ್ಲ. ಅವಳಂಗೆ ನೋಡ್ತಾ ಹೋದರೆ ಅವಳಿಗೆ ಗೊತ್ತಾಗುತ್ತಲ್ಲ ಅಂತ ಹಾಗೆ ಬುಕ್ ತೊಗೊಂಡು ಬಂದಿದ್ದೆ, ಅದನ್ನ ಅವಳು ಹರಿದು ಈ ರೀತಿ ಮಾಡಿದ್ದಾಳೆ. ಹಾಗೆ ಫ್ಲ್ಯಾಶ್ ಕಾರ್ಡ್ಸು ಕೂಡ, ಫ್ಲ್ಯಾಶ್ ಕಾರ್ಡ್ಸ್ನ ನೀವು ನೀರಲ್ಲಿ ಹಾಕಿದ್ರೆ ಏನೂ ಆಗಲ್ಲ ಅಂತ ತೊಗೊಂಡು ಬಂದೆ. ಇದು ರಟ್ಟಿಂದಿರುತ್ತಲ್ಲ ಹೆಂಗೂ, ಅದನ್ನು ಕೂಡ ಬಾಯಲ್ಲಿ ಇಟ್ಕೊಂಡು ಜಗ್ಗಿ ಈ ರೀತಿ ಮುರಿದು ಎಲ್ಲ ಮಾಡಿದ್ದಾಳೆ. ಇದನ್ನು ಕೂಡ ಎಲ್ಲ ವೇಸ್ಟ್ ಆಯಿತು. ಹಾಗೆ ಅದನ್ನ ನಾನು ಆನ್ಲೈನಲ್ಲಿ ಸರ್ಚ್ ಮಾಡಬೇಕಾದ್ರೆ ಈ ರೀತಿ ನನಗೆ ಪಿಲ್ಲೋ ಸಿಕ್ತು, pillow book. ಅವಳಿಗೂ ಇದು ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು, ಅವಳಿಗೂ ಇಷ್ಟ ಆಯಿತು. ಇದು ಇಷ್ಟ ಆಗಿ ನಾನು ತರಿಸ್ಕೊಂಡೆ ಆನ್ಲೈನಲ್ಲಿ. ಜಾಸ್ತಿ ದುಡ್ಡೇನಿಲ್ಲ, ಈ ರೀತಿ ಇದೆ ಇದು ಬುಕ್ಕು. ಈ ರೀತಿ ಫಸ್ಟ್ ಕಾರ್ಟೂನದ್ದು ಬರುತ್ತೆ, ಡೋರದ್ದು ಮತ್ತು ಬಾರ್ಬಿ ಈ ರೀತಿ ಬಂದಿದೆ. ಇದು ಕಲರ್ಸಲ್ಲಿನೂ ಸಿಗುತ್ತೆ ನಿಮಗೆ, ಬೇರೆ ಬೇರೆ ಕಲರ್ಸಲ್ಲಿ. ನಾನು ಈ ಈ ಪಿಂಕ್ ಕಲರ್ನ ತಂದಿದ್ದೀನಿ. ಇದರಲ್ಲಿ ನೀವು ಪಾರ್ಟ್ಸ್ ಆಫ್ the body ಮತ್ತು ವ್ಯಂಜನಗಳು ಇದ್ದಾವೆ, ಆದರೆ ಹಿಂದಿಲಿದ್ದಾವೆ, ಇಂಗ್ಲೀಷಲ್ಲಿದ್ದಾವೆ, ಕನ್ನಡ ಅಂತೂ ಇಲ್ಲ. ಕನ್ನಡ ಇದ್ದರೂ ಇನ್ನೂ ಚೆನ್ನಾಗಿರೋದು. ನಾನು ಕನ್ನಡ ಇಲ್ಲ ಅನ್ನೋದು ಒಂದು ಒಂದೇ ಬೇಜಾರು. ಇದನ್ನ ಮತ್ತು alphabets, numbers, months, birds, animals, vegetables, fruits, ಮತ್ತು ಮಲ್ಟಿಪ್ಲಿಕೇಶನ್ಸು, ಶೇಪ್ಸು, ಕಲರ್ಸು, ಆಕ್ಯುಪೇಷನ್ಸು ಮತ್ತು ವೆಹಿಕಲ್ಸು, ಈ ರೀತಿ ಎಲ್ಲ ಇದ್ದಾವೆ ಇದರಲ್ಲಿ. ಇವನ್ನ ನೀವು ಈ ರೀತಿ ಬುಕ್ನ ಮಕ್ಕಳಿಗೆ ತಂದು ಕೊಟ್ಟರೆ ಇದನ್ನ ಬಾಯಲ್ಲಿ ಇಟ್ಕೊಂಡು ಹರಿಯೋಕ್ಕಂತೂ ಆಗಲ್ಲ, ಜಗ್ಗಿ ಹರಿದ್ರೂ ಹರಿಯಲ್ಲ. ಇದು ಹೊಲಿಗೆನೂ ಹಾಕೋಬೋದು ನಾವು, ಏನಾದರೂ ಹರಿದ್ರೆ ಹೊಲಿಗೆನೂ ಹಾಕೋಬೋದು. ಬಟ್ಟೆದಿದೆ ಇದು, ಸ್ಮೂತಾಗಿದೆ, ಚೆನ್ನಾಗಿದೆ, ಟೆಕ್ಸ್ಚರು ಕೂಡ ಚೆನ್ನಾಗಿದೆ ಇದು ಮುಟ್ಟಕ್ಕೂ. ಹಾಗೆ ಇದು ವಾಷಬಲ್ಲು ಕೂಡ. ಇದನ್ನ ನಾನು ಎರಡು ಸತಿ ಒಗ್ದು ಹಾಕಿದ್ದೀನಿ ಈಗ. ನನ್ನ ಮಗಳು ತಂದು ಒಂದು ಹದಿನೈದು ದಿನ ಆಯ್ತು ಇದನ್ನ ತಂದು, ಅಷ್ಟರಲ್ಲೇ ಜಾಸ್ತಿ ಗಲೀಜಾಗಿತ್ತು, ಹಬ್ಬ ಕೂಡ ಇತ್ತಲ್ಲ, ಹಾಗಾಗಿ ಇದನ್ನ ಒಗ್ದು ಹಾಕಿದ್ದೀನಿ. ಅದೇ ವಾಶ್ ಮಾಡಿ ಹಾಕಿದ್ದೀನಿ, ಒಣಗಿಸಿದ್ದೀನಿ. ಒಂದು ಒಂದಿನ ಬೇಕು ಬಿಸಿಲಿದ್ರೆ ಚೆನ್ನಾಗಿ ಒಣಗಿದೆ. ಅದು ಶೇಡ್ ಕೂಡ ಹೋಗಿಲ್ಲ ಏನು. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ಇದನ್ನ ನೀವು ಮೀಶೋದಲ್ಲಿ ಅಥವಾ ಆನ್ಲೈನಲ್ಲೆಲ್ಲಾದರೂ ಸಿಗುತ್ತೆ, ಫ್ಲಿಪ್ಕಾರ್ಟು, ಮೀಶೋ, ಅಮೆಝಾನ್ ಇದರಲ್ಲಿ ಸಿಗುತ್ತೆ. ನಾನು ಮೀಶೋದಲ್ಲಿ ತರಿಸಿರೋದು ಬರೀ ಒನ್ ತರ್ಟಿ ಫೈವ್ಗೆ ಈ ಬುಕ್ನ ತರಿಸಿರೋದು, one twenty five sorry one twenty ಫೈವ್ಗೆ ತರಿಸಿರೋದು. ಈ ರೀತಿ ಇದೆ. ನಂಗೆ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ. ಹಾಗೆ ನಿಮ್ಮ ಮಕ್ಕಳಿಗೂ ಕೂಡ ಈ ಥರದ್ದು ಬೇಕಂದರೆ ಆನ್ಲೈನ್ ಮೇಲೆ ತರಿಸ್ಕೊಳ್ರಿ.
ಹಾಗೆ ನನ್ನ ಮಗಳಿಗೆ ಅವ್ರ ಪಪ್ಪ ಸ್ನಾನ ಮಾಡಿಸಿದ್ರು, ಅವರು ಮಾಡ್ಕೊಂಡು ಬಂದರು. ಹಾಗೆ ನಾನು ಮಾಡಿದೆ. ಮಾಡ್ಕೊಂಡು ಬಂದಾದಮೇಲೆ ರೆಡಿ ಮಾಡ್ತಾಯಿದ್ದೆ. ರೆಡಿ ಮಾಡಿದಾದಮೇಲೆ ಅವಳು ನನಗೆ ಬಡಿತಾಯಿದ್ಲು. ಬಡಿದ್ರೆ ನಾನು ಅಳ್ತಾ ನಾಟಕ ಮಾಡ್ತಾಯಿದ್ದೆ, ಅವಳು ಏನು ಮಾಡ್ತಾಳೆ ನನ್ನ ಹತ್ರ ಅಂತ. ಅವ್ರ ಅಪ್ಪಂಗೆ ಹೇಳ್ತಿದ್ದಾಳೆ, ಮಮ್ಮಿ ಈ ರೀತಿ ಅಳ್ತಾ ಇದ್ದಾಳೆ ಅಂತ ಹೇಳಿ ಮತ್ತೆ ಹೊಣೆಗೆ ಹೊಡೆದ್ಲು. ಅವರಪ್ಪ ಹೊಡಿ ಇನ್ನೂ ಹೊಡಿ ಅಂತ ಅಂತಾರೆ, ಹಂಗೆ ಕಾಮಿಡಿಗೆ ಹೊಡೆದ್ಲು. ಅವಳಿಗೆ ಖುಷಿ, ನಾನು ಅಳ್ತಾಯಿದ್ರೆ ಖುಷಿ ಅವಳಿಗೆ, ಅವ್ರ ಅಪ್ಪನ ಮುಂದೆ ಜಾಸ್ತಿ. ಆಮೇಲೆ ಬಂದ್ಬಿಟ್ಟು ಮಮ್ಮಿ ಸಾರಿ ಸಾರಿ ಅಂತ ಹೆಗಲ ಮೇಲೆ ಕೈ ಹಾಕಿ ರಮಿಸ್ತಾಳೆ, ಜಾಸ್ತಿ ನೈಸ್ ಮಾಡ್ತಾಳೆ.
ನಾನು ಅಳ್ತೀನಿ ಮತ್ತು ಹೊಡಿತೀನಿ ಅವಳಿಗೆ ಅಂತ ಭಯ. ಹಾಗಾಗಿ ನೈಸ್ ಮಾಡ್ತಾಳೆ, ರಮಿಸ್ಬಿಡ್ತಾಳೆ ಅಲ್ಲೇ. ಈ ರೀತಿ ಮಕ್ಕಳೆಲ್ಲ ಮಾಡಿದ್ರು ಒಂಥರ ಖುಷಿಯೆಲ್ಲ. ಹಾಗೆ ಬೆಳಗ್ಗೆ ತಿಂಡಿ ಮಾಡಿಕೊಂಡು ಮನೆಯಲ್ಲೇ ಮಾಡಿದ್ದೆ ಇಡ್ಲಿ ವಡ ತಿಂದ್ಕೊಂಡು ಐದು ಗಂಟೆ ಸುಮಾರು ರಾಮ ದೇವಸ್ಥಾನಕ್ಕೆ ಹೋದ್ವಿ. ರಾಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡಿದ್ವಿ. ಅಂದರೆ ರಾಮ ರಾಮನವಮಿ ಒಂದು ಇತ್ತಲ್ಲ ಸಂಡೇ, ಹಾಗಾಗಿ ರಾಮನವಮಿ ಇದೆ ಅಂತ ರಾಮ ದೇವಸ್ಥಾನಕ್ಕೆ ಹೋದ್ವಿ. ಅರ್ಚನೆ ಮಾಡಿಸಿ ನಮಸ್ಕಾರ ಹಾಕ್ಕೊಂಡು ದರ್ಶನ ಮಾಡಿ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಕೂತ್ಕೊಂಡು ಮನೆಗೆ ಬರೋಕ್ಕೆ ಮನಸ್ಸೇ ಆಗಲಿಲ್ಲ ಯಾಕೋ. ಹಾಗೆ ಮುತ್ಯಾಲಮ್ಮನ ಟೆಂಪಲ್ಲು ಅದು ಜಾತ್ರೆ ಒಂದು ಇತ್ತಲ್ಲ, ಹಾಗಾಗಿ ಇದು ಪಲ್ಲಕ್ಕಿ ಉತ್ಸವ ಇತ್ತು. ಅದರಲ್ಲೇ ಪಲ್ಲಕ್ಕಿ ಉತ್ಸವದಲ್ಲಿ ದೇವಿ ಮೂರ್ತಿನೂ ಇತ್ತು. ಹಾಗೆ ಮನೆಗೆ ಬಂದ್ವಿ. ಸಾಯಂಕಾಲಕ್ಕೆ ಅಂತ ಸ್ನ್ಯಾಕ್ಸ್ ಮಾಡು ಅಂದರು ನಮ್ಮ ಮನೆಯವರು. ಹಾಗಾಗಿ ಚುನ್ಮರಿ, ಸೇವು ಅದೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಸ್ನ್ಯಾಕ್ಸ್ ಮಾಡಿದೆ. ಇದು ಇಷ್ಟ ನಮ್ಮ ಮನೆಯವರಿಗೆ. ಅದನ್ನು ತಿಂದ್ಕೊಂಡು ರಾತ್ರಿಗೆ ಬೇಕಾಗಿರೋ ಅಡುಗೆನೂ ಮಾಡಿ ಇಷ್ಟು ನಮ್ಮದು ಸಂಡೇ ದಿನದ ಆಗಿತ್ತು. ಹಾಗೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾಯಿರಿ. Thank you for watching.